ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ ಎಲ್ಲ ಎಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು ಪೋಕ್ಸೋ ಹಗರಣ ಅದಾವ ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ ಸುಮಾರು ಹದಿನಾಲ್ಕು ಗಂಟೆಗೆ ನಾವು ಶಿವಾನುಭವ ಮಂಟಪ ಮತ್ತು ಕಪಲೇಶ್ವರ ಯಾತ್ರೆ ನಿವಾಸ ಅಂತ ಅಂದರೆ ವಿಜಯಪುರಕ್ಕೆ ಯಾವುದೇ ಶಾಲಾ ಮಕ್ಕಳು ಪ್ರವಾಸಿಗರು ಬಂದರೆ ಅವ್ರಿಗೆ ಅಲ್ಲಿ ಇಟ್ಕೋಲಿಕ್ಕೆ ವ್ಯವಸ್ಥೆ ಮಾಡುವಂಥ ಮತ್ತು ಅನ್ನದಾಸೋಹದ ಒಂದು ಏನು ಮಂಟಪವನ್ನು ಪ್ರಾರಂಭ ಮಾಡಬೇಕಾಗಿತ್ತು ಅದಕ್ಕೆ ಕೊಪ್ಪಳದಾಸರಿಗೂ ಗುರುಗಳ ಒಂದು ಉದ್ಘಾಟನೆಗೆ ಕಾರ್ಯಕ್ರಮ ಕರೀಲಿಕ್ಕೆ ನಾನು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಧಾರಿತ ಮುಂದೆ ಮಾಡಬಹುದು ಕಾಂಗ್ರೆಸ್ ಅಂತ ಈ ಜನ್ಮದಾಗ ಹೋಗುದಿಲ್ಲ ಮುಂದಿನ ಜನ್ಮದಾಗ ಹೋಗುದಿಲ್ಲ ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ ಅದು ವಿಜಯ್ ಹಿಂದೂಗಳ ಪಕ್ಷ ಅಲ್ಲ ಅದಕ್ಕೆ ನೋಡಿ ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ ವಿಜಯಂದ್ರ ಟೀಮು ಅವ್ರದೇ ಆದಂತ ನಕಲಿ ಸಾಮಾಜಿಕ ಜಾಲತಾಣಗಳಿದಾವೆ ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕುವುದು ನಕಲಿ ಈ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡುವುದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟಿವ್ ಅದಾರೆ ಯಾಕಂದ್ರೆ ಭಾಳ ಶ್ರೀಮಂತರು ಅವರು ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕ ರೈತರ ಹೆಸರಲ್ಲೇ ವೀರಸವಿ ಲಿಂಗಾಯತರ ಹೆಸರಲ್ಲೇ ಯಾರು ಯಾರು ಯಡಿಯೂರಪ್ಪ ಅವನ ಮಗ ಆಂ ಇದ್ರಾಗೆಟ್ ತಿಂದರು ಕರೋನಾದಾಗ ಎಷ್ಟೊಂದು ಬೆಡ್ಡಿಗೆ ರೊಕ್ಕ ಖರ್ಚಾಗ್ತಿಂದರು ನಾಚಿಕೆ ಮಾನ ಮರ್ಯಾದೆ ಇವ್ರಿಗಿದೆಯಾ ನಾನು ಹೈಕಮಾಂಡಿಗೆ ಕೇಳ್ತೀನಿ ಒಂದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋಗದಂಥ ವ್ಯಕ್ತಿ ಅವರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ ಅಂದರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ಟರ ನಾನು ಉಚ್ಚಾಟನೆ ಮಾಡೋದ್ರ ಮೂಲಕ ಅಂದರೆ ಬಿ ಜೆ ಪಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬಿ ಜೆ ಪಿ ಲೀಜ್ ಕೊಟ್ಟಿದ್ದೀರಾ

ಇದ್ರೊಳಗ <coughs> ಹೇಳ್ತಾರೆ <laughs>

ನೀವು ಯಡಿಯೂರಪ್ಪ ವಿಜಯ ಅಂದ್ರೆ ಏನು ಅವರ ಅವ್ರ ಎಂಜಲ ಅವ್ರ ಎಂಜಲ ಕಾಸಿನಲ್ಲಿ ಇದ್ದವ್ರು ನಾನು ಪ್ರೆಸ್ ಮೀಟಿಂಗ್ ಬರಬೇಡ ಅಲ್ಲ ಸರ್ ನಿಮ್ಮ ನೆಕ್ಸ್ಟ್ ನಿರ್ಧಾರ ಏನು ಸರ್ ಯಾರು ಎಲ್ಲರೂ ಪಾರದರ್ಶಕವಾಗಿದ್ದೀವಿ ಸರ್ ಅವ್ರನ್ನ ಪ್ರಶ್ನೆ ಮಾಡಿ ನಾನು ಗುರ್ತೈತಿ ಯಾವ ಚಾನಲ್ ಗಳು ಏನ್ ಆಟ ಆಡ್ತಾವ ಅನ್ನೋದು ನಾನು ಗುರುತ ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ ಇವ್ರು ಏನು ತಿಳ್ಕೊಂಡ್ರ ಕೆಲವೊಂದು ಚಾನಲ್ ದವರು ಇವ್ರ ಮ್ಯಾಗೇನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡ್ರು ಅದು ಮೂರ್ಖತನ ನೀವು ಎಷ್ಟೋ ಸರ್ವೇ ಮಾಡ್ರಿ ಎಲ್ಲ ಫೇಲ್ ಆಗ್ಯಾವ ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ ಎತ್ತ ಬಿಟ್ಟು ಬಿಡ್ರಿ ನೀವು ಬಿಟ್ಟು ಬಿಡ್ರಿ ನಾನು ಸಮಾಜಕ್ಕೆ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ ಎಲ್ಲ ಎಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು ಪೋಕ್ಸೋ ಹಗರಣ ಅದಾವ ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು ಆದರೆ ಒಂದು ಮಾತು ಹೇಳ್ತೀನಿ ನಾನು ಇಡೀ ರಾಜ್ಯ ಸುತ್ತೀನಿ ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಈ ರಾಜ್ಯದ ಮುಂದಿನ ಭವಿಷ್ಯ ನೀರಾವರಿ ಯೋಜನೆಗಳಾಗ್ತಾ ಇಲ್ಲ ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ ಇವತ್ತೇನಾದರೂ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂಥ ಕೃಷ್ಣ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ ಆದರೆ ಯಾರೂ ಮಾಡಲಿಲ್ಲ ಯಡಿಯೂರಪ್ಪ ಸಹಿತ ಮೋಸ ಮಾಡಿದೆ ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದೆ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀನಿ ನಾವು ಮುಖ್ಯಮಂತ್ರಿ ಆದ ಎರಡೂವರೆ ಸಾವಿರ ಕೋಟಿ ಕೊಡಲಿಲ್ಲ ಇದೇ ಗೋವಿಂದ ಕಾರಜೋಳರನ್ನ ಕೇಳಿರಿ ಭಾಳ ಅವರ ಅಭಿಮಾನಿಗಳಾದ್ರೆ ನೀವೇ ನೀರಾವರಿ ಮಂತ್ರಿ ಇದ್ರಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಡಿ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಈ ರೀತಿ ವೀರಸಭೆ ಮೀಸಲಾತಿ ಮೀಸಲಾತಿಯನ್ನು ತಪ್ಪಿಸೋದೇ ಯಡಿಯೂರಪ್ಪ ವಿಜೇಂದ್ರ ನಮ್ಮನ್ನೆಲ್ಲ ಹೊಡಿಸ್ಬೇಕು ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ ಐ ಪಿ ಎಸ್ ಅಧಿಕಾರಿ ಅದನ್ನು ಲಿಂಗಾಯತ್ನ ಅವನು ಕೊಟ್ಟು ಕಲಿಸಿದ್ದ ಈ ವಿಜಯೇಂದ್ರ ಈಗ ಒಂದು ಚಮಚಗಿರಿ ಮಾಡ್ಕೊತಾ ಇರತ್ತ ನಾವು ಐ ಪಿ ಎಸ್ ಆಫೀಸರು ಯಾರಿದ್ದು ಅದಾನೆ ನಿಮ್ಗೆಲ್ಲ ಗುರ್ತಿರ್ತೈತಿ ಸುಮ್ಮನೆ ನೀವೆಲ್ಲ ಮಾಧ್ಯಮದ ನಾಟಕ ಕಂಪನಿ ಬಂದ್ ಮಾಡಿರ್ತಾನೆ ಡ್ರಗ್ ಹಿಡಿತೀನಿ ಅಂತ ಹೇಳಿ ಆ ಸಿನಿಮಾ ಹೀರೋಗಳು ಮಾಡಿ ಅದಕ್ಕೆ ಅದಕ್ಕೆ ಡ್ರಗ್ ಮಾಫಿಯಾ ಹಿಡೀಲಿಕ್ಕಲ್ಲ ಅವ್ರ ಮನೆಗೆ ಹೋಗಿ ಕೈ ಅಂದ ಮೊದಲು ಫೋನ್ ಕಸೊಂಡು ಡಿಲೀಟ್ ವಿಜೇಂದ್ರನೆಲ್ಲ ಡಿಲೀಟ್ ಮಾಡ್ತಿದ್ದ ಹಾಂ ವಿಜೇಂದ್ರ ಎಲ್ಲ ಹರ್ಕ ಕೆಲಸ ಮಾಡ್ತಾನೆ ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರ ಪಾಪ ಒಬ್ಬ ವಾಲ್ಮೀಕಿ ಜನ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಳಿ ಪುಷ್ ಮಾಡೋದು ಅದು ವಿಜೇಂದ್ರನ ಕೈ ಇದೆ ಯಾಕೆ ಕೈ ಇದೆ ಅಂದರೆ ಏನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ ಅವ್ರು ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್ ಮತ್ತೆ ಕಾಂಗ್ರೆಸ್ ಮಹಾನಾಯಕ ಬಿಜೆಪಿ ಮಹಾಕಳ್ಳ ಇವರು ಕೂಡ ನೋಡಿ ನಾವು ಬರೀ ರಾಯಣ್ಣ ಬ್ರಿಗೇಡ್ ಸಲ ಕೆಲಸ ಮಾಡೋದಲ್ಲ ಇಡೀ ಹಿಂದೂ ಸಮಾಜದ ಕೆಲಸ ಮಾಡ್ತಾರೆ ಆದ್ರೆ ಚನ್ನಮ್ಮನು ಬರ್ತಾರ ರಾಯಣ್ಣನು ಬರ್ತಾನೆ ವಾಲ್ಮೀಕಿ ಬರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವೆಲ್ಲ ನೀವು ಯಾವ ಯಾವ ಪತ್ರಿಕೆ ವಿಶ್ವವಾಣಿ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದ ಅಲ್ಲ ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ ಹೆಂಗ ಕೇಳಬೇಕು ಏನು ಅಂದಿಸ್ತಾರೆ